इधर आधार कार्ड बना के देता क्या?
हाँ, इधर आधार कार्ड बना देता।
कौन बना के देता?
वो लोग है, वो मेरे को पता नहीं है।
कितना लेता अभी, कितना लेता पैसा?
वो 2000, 3000।
नहीं।
ಬೆಂಗಳೂರು ಒಂದರಲ್ಲೇ ಅಕ್ರಮವಾಗಿ ನೆಲೆಸಿರುವಂತಹ ಬಾಂಗ್ಲಾದೇಶಿಗರಿದ್ದಾರೆ 25 ಲಕ್ಷ ಜನ. ಇದನ್ನ ಹೇಳ್ದವ್ರು ಯಾರು ಗೊತ್ತಾ? ಜಗತ್ತಿನ ಅತಿ ದೊಡ್ಡ ರಾಜಕೀಯ ಪಕ್ಷವಾಗಿರುವಂತಹ ಭಾರತೀಯ ಜನತಾ ಪಕ್ಷದ ಬೆಂಗಳೂರಿನ ಮಲ್ಲೇಶ್ವರಂ ಶಾಸಕರಾದಂತಹ ಅಶ್ವಥ್ ನಾರಾಯಣ್ರವರು.
बॉर्डर से आता ना, 20,000 किसको देता?
वो जे आदमी लेके आता, वो उसको देता।
हाँ, वो बॉर्डर में अभी वो मिलिट्री नहीं रहता क्या? मिलिट्री नहीं रहता क्या बांग्ला?
हाँ, मिलिट्री है।
हाँ, मिलिट्री भी है क्या?
हाँ है।
फिर कैसा आता तुम अंदर, इंडिया के अंदर?
वो लोग लेते हैं।
लेके आता अंदर, बॉर्डर से अंदर आने को तुम कितना बोला पैसा?
20,000 रुपए।
20,000 रुपए। 20,000 लेके तुम्हारे को इंडिया के अंदर छोड़ देता।
हाँ।
ओके, इधर आके तुम बेंगलुरु में आना करके कैसा मालूम होता तुम्हारे को?
इधर है वो ट्रेन है ना, वो ट्रेन के
हाँ, इधर कंट्रैक्टर है क्या तुम्हारे को? मिस्त्री है तुम्हारे को?
नहीं, मिस्त्री नहीं है।
हाँ,
वो ट्रेन के अंदर चल जाए।
वो ट्रेन के आ जाता क्या ट्रेन में?
हाँ हाँ, ट्रेन में
ओके, आप इंडिया आते आने के इंडिया आप आता ना तभी तुम्हारा आधार कार्ड बन जाएगा क्या?
हाँ, आधार कार्ड बन जाए।
ಇಟ್ಕೋ ಗುರು. ನೋಡಿ, ಇವನೇ ಹೇಳ್ತಾ ಇದ್ದಾನೆ, ಇವನು ಇಂಡಿಯಾ ಒಳಗಡೆ ಬಂದಿದ ತಕ್ಷಣ ಇವನಿಗೆ ಆಧಾರ್ ಕಾರ್ಡ್ ಮಾಡ್ಕೊಡ್ತಾರಂತೆ. 20,000 ತಗೊಂತಾರಂತೆ. 20,000 ಲೇಗನ ತುಮಾರ.
ಅವ್ರು ಹೇಳ್ತಾರೆ 25 ಲಕ್ಷ ಜನ ಬಾಂಗ್ಲಾದೇಶಿಗರು ಇವತ್ತು ಬೆಂಗಳೂರಿನಲ್ಲಿದ್ದಾರೆ ಅಂತೇಳಿ. ಇವರು ಶಾಸಕರಾಗಿ ಹೇಳ್ತಾ ಇದ್ದಾರೆ. ಅಂದ್ರೆ ಬಾಂಗ್ಲಾದೇಶಿಗರು 25 ಲಕ್ಷ ಜನ ಏಕಾಏಕಿ ಬಂದ್ಬಿಟ್ರಾ? 2.5 ವರ್ಷದಲ್ಲಿ ಬಂದ್ಬಿಟ್ರಾ? ಏನಂತ ಮಾತನಾಡ್ತಾರ್ರಿ ಇವರು? ಕೇಂದ್ರ ಸರ್ಕಾರದಲ್ಲಿ 12 ವರ್ಷಗಳಿಂದ ನಿರಂತರವಾಗಿ ಅಧಿಕಾರ ಮಾಡ್ತಾ ಇದ್ದಾರೆ. ಬಾಂಗ್ಲಾದೇಶ ಪಕ್ಕದಲ್ಲಿ ತಮಿಳುನಾಡಲ್ಲ ಅಥವಾ ಪಶ್ಚಿಮ ಬಂಗಾಳ ಅಲ್ಲ, ಬಿಹಾರ ಅಲ್ಲ, ಮತ್ತೊಂದಲ್ಲ. ಬಾಂಗ್ಲಾದೇಶ ಒಂದು ರಾಷ್ಟ್ರ ಅದು. ಆ ರಾಷ್ಟ್ರದಿಂದ ಭಾರತದೊಳಗೆ ಬರಬೇಕು ಅಂತಂದ್ರೆ ಇಲ್ಲಿ ಬೇಲಿ ಇರುತ್ತೆ ರೀ, ಮಿಲಿಟ್ರಿ ಇರುತ್ತೆ, ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ ಇರುತ್ತೆ, ಎಲ್ಲವೂ ಸಹ ಕಾಯ್ತಾ ಇರುತ್ತೆ. ಅದನ್ನ ಭೇದಿಸಿ ಒಳಗಡೆ ಬರ್ತಾ ಇದ್ದಾರೆ ಅಂತಂದ್ರೆ ಇದರ ಲೋಪ ಯಾರದ್ದು? ಇದರ ಲೋಪ ಯಾರದ್ದು? ನೋಡಿ, ಒಂದು ವಿಡಿಯೋ ಇದೆ ಇಲ್ಲಿ. ಬಾಂಗ್ಲಾದೇಶಿಗರನ್ನ ಇಲ್ಲಿ ಗಡಿಯ ಪ್ರದೇಶದಿಂದ ಯಾವ ರೀತಿ ಒಳಗಡೆ ಕಳಿಸ್ತಾರೆ, ಅವ್ರು ಒಳಗಡೆ ಬಂದು ಯಾವ ರೀತಿ ಬೆಂಗಳೂರಿನಲ್ಲಿ ವಾಸ ಮಾಡ್ತಾ ಇದ್ದಾರೆ, ವಿಡಿಯೋ ಮಾಡಿ ಹಾಕ್ತಾ ಇದ್ದಾರೆ. ಬೆಂಗಳೂರು ಚೆನ್ನಾಗಿದೆ, ಬನ್ನಿ ಬನ್ನಿ ಅಂತ ಕರೀತಾರೆ. ಇಲ್ಲಿ ಒಳಗಡೆ ಬಂದಾಗ 2000 ರೂಪಾಯಿ ಕೊಟ್ಟರೆ ನಿಮಗೆ ಆಧಾರ್ ಕಾರ್ಡ್ ಮಾಡಿಕೊಡ್ತಾರೆ. ಇದೆಲ್ಲವೂ ಸಹ ಬಾಂಗ್ಲಾದೇಶಿಗರು ಹೇಳಿರುವಂತಹ ಮಾತುಗಳು. ಅಶ್ವಥ್ ನಾರಾಯಣ್ ಅವರೇ, ವಿಚಾರ ಮಾಡಬೇಕು. ನೀವು ಸಹ ಬೆಂಗಳೂರಿನ ಶಾಸಕರು ಸ್ವಾಮಿ.
ನಿಮ್ಮ ರಾಜಕೀಯ ಲಾಭ ನಷ್ಟಕ್ಕೋಸ್ಕರವಾಗಿ, ರಾಜಕೀಯ ಕೆಸರು ರಚಟಕ್ಕೋಸ್ಕರವಾಗಿ ಯಾತಕ್ರಿ ಕರ್ನಾಟಕವನ್ನ, ಬೆಂಗಳೂರನ್ನ ಬಲಿ ಕೊಡ್ತಾ ಇದ್ದೀರಿ? 25 ಲಕ್ಷ ಜನ ಬಾಂಗ್ಲಾದೇಶಿಕರು ಅಕ್ರಮವಾಗಿ ಬೆಂಗಳೂರಿನಲ್ಲಿ ವಾಸ ಮಾಡ್ತಾ ಇದ್ದಾರೆ ಅಂತೇಳಿ ಒಂದಷ್ಟು ಯೂಟ್ಯೂಬ್ ಚಾನೆಲ್ಗಳು, ವಿಜಯ ಟೈಮ್ಸ್ ಅಂತ ವಿಜಯ ಯೂಟ್ಯೂಬ್ ಚಾನೆಲ್ಗಳು ಪ್ರಸಾರ ಮಾಡ್ತಾ ಇದ್ದಾವೆ. ಅದರ ಬಗ್ಗೆ ನಿಮಗೆ ಗೊತ್ತಿಲ್ಲ. ಇಲ್ಲಿ ಯಾರೋ ಒಬ್ಬ ಆಟೋ ಡ್ರೈವರು ಅವರನ್ನು ಹೇಳ್ಬಿಟ್ಟು ವಿಡಿಯೋ ಮಾಡಿ ಹಾಕ್ತಾನೆ, ಇದ್ರ ಬಗ್ಗೆ ನಿಮಗೆ ಗೊತ್ತಿಲ್ಲ. ಬಾಂಗ್ಲಾದೇಶಿಕರನ್ನ ಅಕ್ರಮವಾಗಿ ನುಸುಳೋದಿಕ್ಕೆ ಅವಕಾಶ ಕೊಟ್ಟಂಥವ್ರು ಯಾರ್ರೀ? ನೀವು ಕಾಂಗ್ರೆಸ್ ಪಕ್ಷವನ್ನ ದೂಷಣೆ ಮಾಡಬೇಕು, ಕಾಂಗ್ರೆಸ್ ಪಕ್ಷವನ್ನ ದೂಷಣೆ ಮಾಡ್ತೀರಿ. ಇಲ್ಲಿ ಕಾಂಗ್ರೆಸ್ ಪಕ್ಷದವರು ಏನು ಯಾರಿಗೋ ಓಲೈಸಬೇಕು, ಅದಕ್ಕೋಸ್ಕರವಾಗಿ ಅವರು ಸಮರ್ಥನೆ ಮಾಡ್ಕೊಳ್ತಾರೆ. ಹಾಳಾಗ್ತಾ ಇರುವುದು ಯಾರು? ಹಾಳಾಗ್ತಾ ಇರುವುದು ಕರ್ನಾಟಕ, ಹಾಳಾಗ್ತಾ ಇರುವುದು ಕನ್ನಡಿಗರು, ಹಾಳಾಗ್ತಾ ಇರುವುದು ಬೆಂಗಳೂರು. ಇವತ್ತು ಬೆಂಗಳೂರಿನಲ್ಲಿ ಕನ್ನಡಿಗರು ಅಲ್ಪಸಂಖ್ಯಾತರಾಗ್ತಾ ಇದ್ದಾರೆ. ದಾಖಲೆಗಳನ್ನ ಬಿಡುಗಡೆ ಮಾಡ್ತಾ ಇದ್ದಾರೆ. ದಾಖಲೆಗಳ ಮೇಲೆ ಬಿಡುಗಡೆ ಮಾಡ್ತಿದ್ರು ಸಹ ಬಾಂಗ್ಲಾದೇಶಿಕರನ್ನ ಇಟ್ಕೊಂಡು ಕೆಲಸ ಮಾಡಿಸ್ತೀರಿ. ಬಾಂಗ್ಲಾದೇಶಿಯವರು ಆಟೋ ಡ್ರೈವರ್ಗಳು ವಿಡಿಯೋ ಮಾಡಿ ಹೇಳ್ತಾರೆ, ಬನ್ನಿ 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 ಬನ್ನಿ, ಇಲ್ಲಿ ಬೆಂಗಳೂರಿನಲ್ಲಿ ಚೆನ್ನಾಗಿದೆ ಬನ್ನಿ, ಸೆಕ್ಯೂರಿಟಿ ಗಾರ್ಡ್ಗಳಾಗ್ಬೋದು ಬನ್ನಿ, ಇಲ್ಲಿ ಆಟೋ ಡ್ರೈವರ್ಗಳಾಗ್ಬೋದು ಬನ್ನಿ. ನಮ್ಮ ಕನ್ನಡಿಗರಾದಂತಹ ಆಟೋ ಡ್ರೈವರ್ಗಳು ಪ್ಯಾಸೆಂಜರ್ಗಳನ್ನ ಯಾವ ರೀತಿ ನಡೆಸ್ಕೊಳ್ತಿದ್ರು, ಇವತ್ತು ಕನ್ನಡಿಗರ ಪರಿಸ್ಥಿತಿ ಹೆಂಗಾಗಿದೆ ಅಂತಂದ್ರೆ, ಬಿಹಾರಿಗಳನ್ನ ಆಟೋ ಡ್ರೈವರ್ಗಳನ್ನಾಗಿ ಮಾಡಿದ್ದಾರೆ, ಬಾಂಗ್ಲಾದೇಶಿಗರನ್ನ ಆಟೋ ಡ್ರೈವರನ್ನಾಗಿ ಮಾಡಿದ್ದಾರೆ. ಅವ್ರ ಹತ್ರ ಜಗಳ ಮಾಡೋದು ಅಷ್ಟೇ ಕೆಲಸ ಇವ್ರದ್ದು, ಇಷ್ಟೇ ಕೆಲಸ ಇವ್ರದ್ದು. ಇದು ನಮ್ಮ ರಾಜ್ಯದ ಇವತ್ತಿನ ಪರಿಸ್ಥಿತಿ. ಯಾರೋ ನಿರಾಶ್ರಿತರು, ಯಾರೋ ಪರಭಾಷಿಕರು, ಯಾರೋ ಪರರಾಜ್ಯದವರು ಅವ್ರು ಬರ್ತಾರೆ, ಅವರಿಗೆ ನೀವು ನಿರಾಶ್ರಿತರು ಅಂತೇಳಿ ಮನೆಗಳನ್ನು ಕಟ್ಕೊಡ್ತೀವಿ. ಉತ್ತರ ಕರ್ನಾಟಕ ಭಾಗದ ಜನ ಇವತ್ತು ಮಳೆ ಗಾಳಿಗೆ ಮನೆಗಳನ್ನು ಕಳ್ಕೊಂಡಿದ್ದಾರೆ, ಸೂರುಗಳನ್ನು ಕಳ್ಕೊಂಡಿದ್ದಾರೆ, ಬೆಂಗಳೂರಿಗೆ ಬಂದು ಭಿಕ್ಷುಕರ ಥರ ವಾಸ ಮಾಡ್ತಾ ಇದ್ದಾರೆ. ಅವರಿಗೆ ಸೂರಿಲ್ಲ ಸ್ವಾಮಿ. ಅಶ್ವಥ್ ನಾರಾಯಣ ಅವರೇ, ನೀವು ಶಾಸಕರಾಗಿರುವಂತಹ ನಿಮ್ಮ ಭಾರತೀಯ ಜನತಾ ಪಕ್ಷದ ಶಾಸಕರು ಎಷ್ಟು ಜನ ಇದ್ದಾರೆ ಬೆಂಗಳೂರಲ್ಲಿ? 28ರಲ್ಲಿ 28 ಶಾಸಕರಲ್ಲಿ ಎಷ್ಟು ಜನ ಬಿಜೆಪಿಯವರು ಶಾಸಕರಿದ್ದಾರೆ? ನಿಮ್ಮ ಬೊಮ್ಮನಹಳ್ಳಿ ಕ್ಷೇತ್ರದ ಸತೀಶ್ ಅವರು, ಸತೀಶ್ ರೆಡ್ಡಿ ಅವರು ಅದೇ ಕ್ಷೇತ್ರದ ಶಾಸಕರಲ್ವಾ? ಯಲಹಂಕದ ಶಾಸಕರು ವಿಶ್ವನಾಥ್ ಬಿಜೆಪಿಯವರಲ್ವಾ? ಇವರೆಲ್ಲರೂ ಸಹ ಬಿಜೆಪಿಯಿಂದ ಗೆದ್ದವರಲ್ವಾ? ಬಿಜೆಪಿಯಿಂದ ಗೆದ್ದವರು ಇವತ್ತು BTM ಲೇಔಟ್ನ ಶಾಸಕರು ಯಾರ್ರೀ? ನೀವು ಹೋಗಿ ನೋಡ್ರಿ, ಬೆಂಗಳೂರಲ್ಲಿ ಬಾಂಗ್ಲಾದೇಶಿಕರು ಎಲ್ಲೆಲ್ಲಿದ್ದಾರೆ, ಎಲ್ಲ ಕಡೆ ಇರುವುದು BJP ಪಕ್ಷದ ಶಾಸಕರೇ ಇರುವುದು. ಏನು ಮಾಡ್ತಾ ಇದ್ದೀರಿ? ಇಲ್ಲಿ ನಿಮ್ಮ ಪಕ್ಷ, ರಾಜಕೀಯ ಪಕ್ಷಗಳು ಮುಖ್ಯ ಅಲ್ಲ, ನಿಮ್ಮ ರಾಜಕೀಯ ಲಾಭಕ್ಕೋಸ್ಕರವಾಗಿ ಜನರನ್ನ ದಾರಿ ತಪ್ಪಿಸುವಂಥದ್ದನ್ನ ಫಸ್ಟ್ ಬಿಡಿ.
ದಾರಿ ತಪ್ಪಿಸುವಂಥದ್ದನ್ನು ಬಿಡಿ. ಅಕ್ರಮವಾಗಿ ನೆಲೆಸಿರುವಂಥ ಬಾಂಗ್ಲಾದೇಶಿಗರಿಗೆ ಆಧಾರ್ ಕಾರ್ಡ್ ಯಾವನ್ ಮಾಡ್ಕೊಡ್ತಾ ಇದ್ದಾನೆ, ವೋಟರ್ ID ಯಾವನ್ ಮಾಡ್ಕೊಡ್ತಾ ಇದ್ದಾನೆ, ರೇಷನ್ ಕಾರ್ಡ್ ಯಾರು ಮಾಡ್ಕೊಡ್ತಾ ಇದ್ದಾರೆ, ಎಲ್ಲದಕ್ಕೂ ಒಂದು ಮೆಟ್ರಿಕ್ ಅಂತ ಇರುತ್ತಲ್ವಾ, ಒಂದು ಮಾಪನ ಅಂತ ಇರುತ್ತಲ್ವಾ, ಅದನ್ನು ಯಾರು ಮಾಡ್ಕೊಡ್ತಾ ಇದ್ದಾರೆ ಅಂತೇಳಿ ಪತ್ತೆ ಹಚ್ಚೋದಕ್ಕೆ ನಿಮಗೆ ಕೇಂದ್ರ ಸರ್ಕಾರದಲ್ಲಿ ಆಗಲ್ವಲ್ಲ. ಅಲ್ಲಿ ಬಾರ್ಡರನ್ನು ದಾಟಿ ಒಳಗಡೆ ಬರ್ತಾರೆ ಅಂತಂದ್ರೆ ಆ ಬಾರ್ಡರ್ನಲ್ಲಿ ಏನು ಲೋಪ ಇದೆ ಅಂತೇಳಿ ರಕ್ಷಣಾ ಇಲಾಖೆಯವ್ರನ್ನ ಕೇಳಬೇಕಲ್ಲ, ಯಾರೂ ಕೇಳೋರಿಲ್ಲ. ಒಳಗಡೆ ಬಿಟ್ಕೊಂಡ್ರಿ, ಒಳಗಡೆ ಬಿಟ್ಕೊಡ್ರಿ, ಮಾತೆತ್ತಿದ್ರೆ ಹಿಂದೂ ಮುಸ್ಲಿಂ, ಹಿಂದೂ ಮುಸ್ಲಿಂ, ಹಿಂದೂ ಮುಸ್ಲಿಂ. ಅವ್ರಿಗೇನ್ರಿ, ಬೆಂಗಳೂರಿಗೆ ಬರ್ತಾರೆ, ಆರಾಮಾಗಿರ್ತಾರೆ, ನೀವು ಸಹ ಅವ್ರ ಹತ್ರ ಕೆಲಸ ಮಾಡಿಸ್ಕೊಂತೀವಿ, ನೀವು ಸಹ ನಿಮ್ಮ ಮನೆಗಳಿಗೆ ಕೆಲಸ ಇದ್ರೆ ಅವ್ರಿಗೆ ಏನು ಮನೆ ಕೆಲಸ ಮಾಡಿಸ್ಕೊಳ್ಳೋದಕ್ಕೆ ಜನ ಬೇಕು ಅಂತಾರೆ, ತೋಟದ ಕೆಲಸ ಮಾಡಿಸ್ಕೊಳ್ಳೋಕೆ ಜನ ಬೇಕು ಅಂತಾರೆ. ನಿಮ್ಗೇನು ಗೊತ್ತಾಗುತ್ತೆ ಅವ್ರು ಬಾಂಗ್ಲಾದೇಶಿಗರ ಯಾರು ಅಂತೇಳಿ? ಇದು ನಮ್ಮ ರಾಜ್ಯದ ಇವತ್ತಿನ ಪರಿಸ್ಥಿತಿ. ಈ ರಾಜಕಾರಣಿಗಳ ಕೆಸರಿನ ಚಟ ಅಂತಂದಾಗಿ ಇವತ್ತು ಬೆಂಗಳೂರು ಈ ಪರಿಸ್ಥಿತಿಗೆ ಬಂದಿರುವಂಥದ್ದು. ಯಾರೂ ಪ್ರಶ್ನೆ ಮಾಡೋದಿಲ್ರಿ, ಯಾರಿಗೂ ಬೇಕಾಗಿಲ್ಲ. ಅಶ್ವಥ್ ನಾರಾಯಣ್ ಅವರು ಹೇಳಿದ ತಕ್ಷಣ ಸ್ಯಾಟಲೈಟ್ ಚಾನೆಲ್ಗಳಲ್ಲಿ ಬ್ರೇಕಿಂಗ್ ನ್ಯೂಸ್. ಅವ್ರಿಗೆ ಯಾರು ಅನ್ನೋದು ಗೊತ್ತಿಲ್ಲ. ಅಲ್ಲಿ ಕಣ್ಣು ಮುಂದೆ ಇದ್ದಾರೆ, ಅವ್ರನ್ನ ಕರೆದು ಅವ್ರ ಐಡೆಂಟಿ ಕಾರ್ಡ್ ತೆಗೆದು ಅವ್ರನ್ನ ತನಿಖೆ ಮಾಡಿ ಅವ್ರನ್ನ ತೆಗೆದ್ಬಿಟ್ಟು ಎಲ್ಲಿಂದ ಬಂದಪ್ಪ, ಏನು ಮಾಡಂತ ಹೇಳ್ಬಿಟ್ಟು ಅವ್ರ ಮೇಲೆ FIR ದಾಖಲೆ ಮಾಡಿ ಅವರನ್ನು ಹೊರಗಡೆ ಕಳಿಸ್ಬೇಕಲ್ಲ. ಯಾರನ್ನೋ ಮಾಡೋದು, ಏನನ್ನೋ ಮಾಡೋದು, ಏನೇನೋ ರಾಜಕೀಯ ಲಾಭಕ್ಕೋಸ್ಕರ ಮಾಡೋದು, ಇದೆಲ್ಲ ಕಣ್ರಿ ಅಶ್ವಥ್ ನಾರಾಯಣ್ ಅವರೇ. ಬೆಂಗಳೂರಿನಲ್ಲಿರುವಂತಹ 3 ಜನ ಸಂಸದರು, ಗ್ರಾಮಾಂತರ ಕ್ಷೇತ್ರದ ಸಂಸದರು, 4 ಜನ ಸಂಸದರು BJPಯವರೇ ಇದ್ದಾರೆ, ಶಾಸಕರು ನೀವೇ ಇದ್ದೀರಿ, MLCಗಳು ನೀವೇ ಇದ್ದೀರಿ. ನಿರ್ಮಲಾ ಸೀತಾರಾಮನ್ ಅವರು ಹಣಕಾಸು ಸಚಿವರು ಸಹ ಬೆಂಗಳೂರಿನಿಂದಲೇ ಪ್ರತಿನಿಧಿಸ್ತಾ ಇರುವಂಥದ್ದು. ಅಲ್ಲಿ ಹೆಚ್ಚು ಕಾರ್ಪೊರೇಟ್ ಇರುವಂಥವ್ರು ನಿಮ್ಮವರೇ, ಜಿಲ್ಲಾ ಪಂಚಾಯತಿಲಿರೋರು ನಿಮ್ಮವರೇ. ಇಷ್ಟೆಲ್ಲ ಇದ್ರೂ ಸಹ ಬಾಂಗ್ಲಾದೇಶಿಕರನ್ನ ಅಕ್ರಮವಾಗಿ ನೆಲೆಸಿದ್ದಾರೆ. ಅವರನ್ನ ಪತ್ತೆ ಹಚ್ಚುವಂತಹ ಕೆಲಸ ನಿಮ್ಮ ಕೈಲಿ ಆಗಲಿಲ್ಲ ಅಂತಂದ್ರೆ ನೀವು ಯಾರ ಮೇಲೆ ಗೂಬೆ ಕೂರಿಸ್ತಾ ಇದ್ದೀರಿ? ಹಾಗಂತೇಳಿ ಕಾಂಗ್ರೆಸ್ ಪಕ್ಷವನ್ನ ಹೊಗಳ್ತಾ ಇಲ್ಲ ಸ್ವಾಮಿ, ಜವಾಬ್ದಾರಿಯಾದಂಥ ಪತ್ರಕರ್ತನಾಗಿ ಹೇಳ್ತಾ ಇದ್ದೀನಿ. ನೀವು ಇಷ್ಟು ಜನ ರಾಜಕಾರಣಿಗಳು, ನೀವು ಮಾಡ್ತಾ ಇರುವುದು ಅಷ್ಟು ನಾಟಕ, ಅಷ್ಟು ನಾಟಕ. ಈ ನಾಟಕವನ್ನೆಲ್ಲ ಬಿಟ್ಟು ಮೊದಲು ಕೇಂದ್ರ ಸರ್ಕಾರದಲ್ಲಿ ಏನು ರಕ್ಷಣಾ ಇಲಾಖೆ ಯಾವ ರೀತಿ ವೈಫಲ್ಯ ಆಗ್ತಾ ಇದೆ, ಬಾಂಗ್ಲಾದೇಶದ ಗಡಿಯನ್ನ ಯಾವ ರೀತಿ ದಾಟ್ತಾ ಇದ್ದಾರೆ, ಇಲ್ಲಿ ಬೆಂಗಳೂರನ್ನ ಯಾವ ರೀತಿ ತಲುಪಿಸ್ತಾ ಇದ್ದಾರೆ, ಯಾರು ತಲುಪಿಸ್ತಾ ಇದ್ದಾರೆ, ಅವ್ರಿಗೆ ಆಧಾರ್ ಕಾರ್ಡ್ ಯಾರು ಮಾಡ್ಕೊಡ್ತಾ ಇದ್ದಾರೆ, ವೋಟರ್ ID ಯಾರು ಮಾಡ್ಕೊಡ್ತಾ ಇದ್ದಾರೆ, ಪಡಿತರ ಚೀಟಿ ಯಾರು ಮಾಡ್ಕೊಡ್ತಾ ಇದ್ದಾರೆ, ಅವ್ರಿಗೆ ಯಾರು ಮನೆ ಬಾಡಿಗೆ ಕೊಡ್ತಾ ಇದ್ದಾರೆ, ಎಲ್ಲವನ್ನು ಪತ್ತೆ ಹಚ್ಚಿ ಯಾರ್ಯಾರು ಮಾಡಿಕೊಟ್ಟಿದ್ದಾರೆ ಎಲ್ಲರ ಮೇಲೆ ನೀವು FIR ಮಾಡೋದಕ್ಕೆ ಒಂದು ದೂರನ್ನು ಕೊಡ್ರಿ. ಕರ್ನಾಟಕ ಸರ್ಕಾರ ಮಾಡಲಿಲ್ಲ ಅಂತಂದರೆ ಅವರಿಗೆ ಛೀಮಾರಿ ಹಾಕಿ ನೀವು ದೂರು ಕೊಡಿ ಫಸ್ಟು. ಸತ್ಯಶೋಧನೆ ಸತ್ಯಶೋಧನೆ ಅಂತ ಮಾಡ್ತೀರಲ್ಲ, ಸತ್ಯಶೋಧನೆಯನ್ನು ಮಾಡಿ ಸ್ವಾಮಿ, ಸತ್ಯಶೋಧನೆಯನ್ನು ಮಾಡಿ.
ಸ್ಟೇಟ್ಮೆಂಟ್ ಕೊಡ್ಬೋದು, ಸ್ಟೇಟ್ಮೆಂಟ್ ಕೊಡಬೇಕು, ಸ್ಟೇಟ್ಮೆಂಟ್ ಕೊಡಬೇಕು ಅನ್ನೋದಲ್ಲ, ಇದು ವಾಸ್ತವ ಸತ್ಯ. ಇದು ಸತ್ತು ಹೋಗಿರುವಂತಹ ಪತ್ರಿಕೋದ್ಯಮದ ಮುಂದೆ ಏನು ಲಾಭಕ್ಕೋಸ್ಕರವಾಗಿ ಇಡೀ ಕರ್ನಾಟಕವನ್ನು ಇವತ್ತು ಪರಭಾಷಿಕರ ಕೈಗೆ ಇಡುತ್ತಿರುವಂತಹ ರಾಜಕಾರಣಿಗಳ ಮುಂದೆ ಕನ್ನಡಿಗರ ಗೋಳನ್ನು ಯಾರೂ ಕೇಳೋರಿಲ್ಲ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.